ಸ್ನೇಹಿತರೆ ನಮಸ್ಕಾರ. ನಮ್ಮ ಜೊತೆ ಇವತ್ತು ಶ್ರೀ ಕೆ.ಎಚ್. ವೆಂಕಟೇಶ್ ಸರ್ ಇದ್ದಾರೆ. ಅವರು ಜರ್ಮನಿಯ ಒಂದು ಪ್ರವಾಸವನ್ನು ಕೈಗೊಂಡು ಜರ್ಮನಿ ಜಗತ್ತು ಅಂತ ಒಂದು ಕೃತಿಯನ್ನು ಕೂಡ ಹೊರತಂದಿದ್ದಾರೆ. ಸೊ ಅವರ ಒಂದು ಜರ್ಮನಿಯ ಒಂದು ಒಡನಾಟ ಹೇಗಿತ್ತು, ಪ್ರವಾಸ ಹೇಗಿತ್ತು, ಅವರ ಮಾತುಗಳಲ್ಲೇ ಕೇಳೋಣ ಬನ್ನಿ. ಸೊ ನಿವೃತ್ತ ಪ್ರಾಂಶುಪಾಲರು ಕೂಡ ಹೌದು ಸರ್. ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಾನು 2019ರಲ್ಲಿ 19-20ರಲ್ಲಿ ಅಂದರೆ ಕೊರೋನಾ ಸಮಯದಲ್ಲಿ ನಾನು ಜರ್ಮನಿಗೆ ಪ್ರವಾಸವನ್ನು ಕೈಗೊಂಡೆ. ಅಲ್ಲಿ ನಮ್ಮ ಮಗಳು ಅಳಿಯ ಇರೋದ್ರಿಂದ ಅಲ್ಲಿ ಹೋಗಬೇಕಾಯ್ತು. ಆ ಸಮಯದಲ್ಲಿ ನಾನು ಫಸ್ಟು ಹೋಗಿದ್ದು ಆಕ್ಸ್ಬರ್ಗ್ನಲ್ಲಿ. ನಮ್ಮ ಮಗಳು ಮತ್ತು ಅಳಿಯ ಇದ್ದಾರೆ. ಆಕ್ಸ್ಬರ್ಗ್ ಅಂತಕ್ಕಂಥದ್ದು ಒಂದು ಬಹುಶಃ ಜರ್ಮನಿನಲ್ಲಿ ಈಗ ಮಿನಿಕ್ ಅಂತ ಏನಿದೆ, ಅಂದರೆ ಅದು ಬವೇರಿಯಾ ಅಂತ ಏನು ಹೇಳ್ತಾರೆ, ಅದರದ್ದು ಒಂದು ಜಿಲ್ಲೆ, ಅದು ಜಿಲ್ಲಾ ಕೇಂದ್ರ ಆಕ್ಸ್ಬರ್ಗ್. ನಮ್ಮ ತುಮಕೂರಿಗಿಂತ ಸ್ವಲ್ಪ ದೊಡ್ಡದಿದೆ. ಅಲ್ಲಿ ಇದ್ದಾರೆ. ಅಲ್ಲಿ ನಾನು ನಮ್ಮ ಮಗಳ ಮನೆಯಿಂದ ಅಲ್ಲಿಗೆ ಒಂದು 10 ನಿಮಿಷ ವಾಕ್ಯಬಲ್ ಡಿಸ್ಟೆನ್ಸು. ಅಲ್ಲಿ ಫುಗರಾಯಿ ಅಂತಕ್ಕಂಥದ್ದು ಒಂದು ಸ್ಥಳ ಇದೆ. ಅಲ್ಲಿ ಸುಮಾರು ಒಂದು ಪ್ರಪಂಚದ ಎಲ್ಲ ಜನನೂ ಕೂಡ ಅಲ್ಲಿ ಬಂದು ಭೇಟಿ ಮಾಡಿ ಹೋಗ್ತಾರೆ. ನನಗೆ ಆಶ್ಚರ್ಯ ಆಯಿತು, ಏನಪ್ಪ ಇದು ಈ ಥರ ಅಲ್ಲೇನು ಬರೀ ಮನೆಗಳಿದ್ದಾವೆ ಅಷ್ಟೇ, ಇನ್ನೇನಿಲ್ಲ. ಸುಮಾರು ಒಂದು 3 ಎಕರೆ 4 ಎಕರೆ ಜಾಗದಲ್ಲಿ ನಮ್ಮ ಭಾರತ ದೇಶದಲ್ಲಿ ಜನತಾ ಮನೆಗಳು ಹೇಗಿದ್ದಾರೋ ಅದೇ ರೀತಿ ಅಲ್ಲಿ ಮನೆಗಳು ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಏನು ಅಂತಂದರೆ ಫುಗ್ಗರ್ the Jacob ಅಂತ ಅವನ ಹೆಸರು ಬರ್ತದೆ ಬಹುಶಃ. ಆತ 500 ವರ್ಷಗಳ ಹಿಂದೆಯೇ ಅಲ್ಲಿಯ ಜನರಿಗೆ ಅಂದರೆ ಬಹುಶಃ ಯಾರಿಗೂ ಮನೆ ಇಲ್ಲ, ನಿರ್ಗತಿಕರಿಗೆ, ಮತ್ತು ತುಂಬ ಹೊರಗಡೆಯಿಂದ ಬರ್ತಾರೆ, ಸೆಲೆಬ್ರಿಟಿ ಆಗಿರ್ತಾರೆ, ಅಂಥವರಿಗೆ ಮನೆ ಇಲ್ಲ. ಅಂಥವರಿಗೋಸ್ಕರ ಅವನು ಬರೀ 1 ರೂಪಾಯಿಗೆ, ಅಂದರೆ 9 ಸ್ಟಾರ್ ಅಂತ ಹೇಳ್ತಾರೆ, ಒಂದು 9 ಸ್ಟಾರ್ ಅಂದರೆ 500 ವರ್ಷಗಳ ಹಿಂದೆ ಈಗ 1 ಯೂರೋ ಅಲ್ಲಿ ನಮ್ಮ ಭಾರತ ದೇಶದ ಇದ್ರ ಪ್ರಕಾರ 92 ರೂಪಾಯಿ 94 ರೂಪಾಯಿ ಆಗ್ತದೆ. ಅಲ್ಲಿ ಅವರು 1 ಯೂರೋಗೆ ಆ ಮನೆಯನ್ನು ಕೊಡ್ತಾಯಿದ್ರಂತೆ. ಯಾಕೆ ಕೊಡ್ತಾಯಿದ್ರು ಅಂತಂದರೆ, ಈಗ ಜರ್ಮನಿನಲ್ಲಿ 18 ವರ್ಷ ಆದಮೇಲೆ ಗಂಡಿರಲಿ ಮತ್ತು ಮಗ ಇರಲಿ, ಆತ ಹೆಣ್ಣು ಯಾರೇ ಆಗಲಿ, ಅವ್ರ ಮನೆ ಬಿಟ್ಟು ಅವತ್ತು ಹೊರಡ್ತಾರೆ ಅವರು. ಅಂದರೆ ಕೆಲಸ ಹುಡುಕಬೇಕು. ಆ ಕೆಲಸ ಹುಡುಕ್ತಕ್ಕಂಥ ಸಮಯದಲ್ಲಿ ಅವರಿಗೆ ಈ ಮನೆಗಳು ಆಶ್ರಯ ಆಗಿತ್ತು. ಅಂದರೆ 1 ರೂಪಾಯಿಗಿಂತ ಹೆಚ್ಚು ಅವರು ಬಾಡಿಗೆಯನ್ನು ನಿಗದಿ ಮಾಡ್ತಿರಲಿಲ್ಲ. ಆ ಥರ ಸುಮಾರು 500 ವರ್ಷಗಳಾಗಿದೆ ಆ ಮನೆಗಳಿಗೆ. ಇವತ್ತು ಕೂಡ ಅಲ್ಲಿ ತುಂಬ ಜನ ಯಾರು ನಿರುದ್ಯೋಗಿಗಳಿದ್ದಾರೆ, ಯಾರು ದುಡಿತಾ ಇಲ್ಲ ಅಂಥವರಿಗೆ ಅಲ್ಲಿ ಮನೆಯನ್ನು ಕೊಡ್ತಾರೆ. ಅಲ್ಲಿ ಅವರಿಗೋಸ್ಕರ ಎಲ್ಲ ರೀತಿಯ ಸೌಕರ್ಯಗಳನ್ನು ಮಾಡಿದ್ದಾರೆ. ಅಲ್ಲಿ ಚರ್ಚ್ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಮತ್ತು ಇನ್ನು ಅಂಗಡಿಗಳಿರ್ಬೋದು, ಎಲ್ಲವನ್ನು ಅವರು ಮಾಡಿಕೊಟ್ಟಿದ್ದಾರೆ. ಅದು ಅಲ್ಲಿ ಒಂದು ಯಾತ್ರಾ ಸ್ಥಳವಾಗಿತ್ತು. ಅದನ್ನು ನೋಡಿ ಆ ಮನುಷ್ಯ ನೇಕಾರನಾಗಿದ್ದವನು ಅವನ ಹೆಸರು ಒಂದು ನಿಮಿಷ ಹೇಳ್ತೀನಿ ನೋಡಿ, ಜಾಕಬ್ ಅಂತಕ್ಕಂಥವನು. ಅವನನ್ನು ನಮ್ಮ ಭಾರತ ದೇಶದಲ್ಲಿ ಆಗಿದ್ದಿದ್ರೆ ಅವನನ್ನೊಬ್ಬ ಧರ್ಮ ಪ್ರವರ್ತಕ ಅಂತ ಕೂಡ ಹೇಳ್ಬೋದಾಯಿತು. ಆದರೆ ಆ ಮನುಷ್ಯ 500 ವರ್ಷಗಳಲ್ಲೇ ಈ ಒಂದು ಮನೆಯನ್ನು ಪ್ರಾರಂಭ ಮಾಡ್ದಂದರೆ ಅವತ್ತು ಅವನಿಗೆ ಒಂದು ಏನು ಕನಸಿತ್ತು ಅಂತಂದರೆ, ಯಾರಿಗೆ ವಸತಿ ಇಲ್ಲ ಅಂಥವರಿಗೆ ವಸತಿಯನ್ನು ಕೊಡಬೇಕು ಅಂತಕ್ಕಂಥದ್ದು. ಅವನು ಒಬ್ಬ ನೇಕಾರ, ವ್ಯಾಪಾರ ಮಾಡ್ತಾಯಿದ್ದಂಥವನು. ಅದರಲ್ಲಿ ಬಂದಂಥ ಲಾಭದಲ್ಲಿ ಅದಕ್ಕೆ ಒಂದು ಫಿಕ್ಸೆಡ್ ಮಾಡಿದ್ದ. ಆ ಬಂದಂಥ ಬಡ್ಡಿನಲ್ಲಿ ಅದನ್ನು ಒಂದು ಮಾಡ್ತಿದ್ದ. ಅದನ್ನೇ ಇವತ್ತು ಕೂಡ ಬಹುಶಃ 19ನೇ ತಲೆಮಾರಿನ ಅವರ ಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಕಳು ಇದ್ದಾರೆ, ಅದನ್ನೇ ಅವರು ಕಾಪಾಡ್ಕೊಂಡು ಬಂದಿದ್ದಾರೆ. ಈಗ ಆ ಒಂದು ಪ್ರದೇಶವನ್ನು ಸರ್ಕಾರಕ್ಕೆ ಬಿಟ್ಟುಕೊಟ್ಟಿದ್ದಾರೆ. ಆ ಸರ್ಕಾರಕ್ಕೆ ಬಿಟ್ಟುಕೊಟ್ಟಂಥ ಸಮಯದಲ್ಲೂ ಕೂಡ ಅವರಿಗೆ ಅದೇ ಒಂದು ನಿಬಂಧನೆಯನ್ನು ಹೇಳಿದ್ದಾರೆ, ಅವ್ರ ತಾತ ಮುತ್ತಾತ ಏನು ಮಾಡಿದರೋ ಅದನ್ನೇ ಮಾಡಬೇಕು ಅಂತೇಳಿ. ಆಗ ಅದನ್ನು ನಾನು ನೋಡ್ತಾ ಇರಬೇಕಾದ್ರೆ ಅದಕ್ಕೆ ಒಂದು 6 ಯೂರೋ 6.5 ಯೂರೋನೋ ಚಾರ್ಜ್ ಕಟ್ಟಬೇಕು. ಒಳಗೋಗಿ ಅದನ್ನೆಲ್ಲ ನೋಡಿಕೊಂಡು ಆಗ ಅಲ್ಲಿ ಬಂದಿದ್ದ ಯಾತ್ರಾರ್ಥಿಗಳು ನನಗೆ ಇದು ಉಲ್ಮ್ ಎಲ್ಲಿದೆ ಅಂತ ಎಲ್ಲ ಕೇಳ್ತಾಯಿದ್ರು. ಉಲ್ಮ್ ಅಂತಕ್ಕಂಥದ್ದು ಒಂದು ಐನ್ಸ್ಟೀನ್ ಅವರ ಸ್ಥಳ. ಅಲ್ಲಿಗೆ 30 ಕಿಲೋಮೀಟ್ರು, ಅದು ಒಂದು ಜಿಲ್ಲಾ ಕೇಂದ್ರನೇ. ಅಲ್ಲಿಗೆ ಹೋಗಬೇಕು ಅಂತೇಳಿ ನಮ್ಮ ಮಗಳು ಅಳಿಯನಿಗೆ ಹೇಳಿದ ತಕ್ಷಣ ಮಾರನೇ ಬೆಳಿಗ್ಗೆನೇ ನಾವು ರಜಾ ಇತ್ತು, ಹೋದ ಉಲ್ಮ್ ಅಂತಕ್ಕಂಥ ಅಲ್ಲಿ. ಅದು ಇವತ್ತೇನಾಗಿದೆ ಅಂತಂದರೆ, ಸುಮಾರು ಹಿಟ್ಲರ್ ಕಾಲದಲ್ಲಿ ಯಹೂದಿಗಳನ್ನು ಅವರು ಕೊಲೆ ಮಾಡ್ತಾಯಿದ್ರು. ಬಹುಶಃ ಅವ್ರು ಕಂಡ್ರೆ ಆಗ್ತಿರಲಿಲ್ಲ, ಜ್ಯೂಸ್ ಅಂತ ಹೇಳ್ತಾರೆ ಅವರಿಗೆ. ಆ ಸಮಯದಲ್ಲಿ ಅವರು ದೇಶ ಬಿಟ್ಟು ಹೋದರು, ಅಮೇರಿಕಕ್ಕೆ ಹೋಗಿ ಸೆಟ್ಲಾದರು. ಅಲ್ಲಿ ಅವ್ರಿಗೆ ಭೌತಶಾಸ್ತ್ರದಲ್ಲಿ ನೊಬೆಲ್ ಪಾರಿತೋಷಕವನ್ನು ಸಿಕ್ತು. ಆದರೆ ಇವತ್ತು ಜರ್ಮನಿನಲ್ಲಿ ಅವರ ಒಂದು ಸ್ಮಾರಕ ಉಳಿದಿಲ್ಲ. ಯಾಕೆ ಅಂತಂದರೆ ನಮ್ಮ ದೇಶವನ್ನು ಬಿಟ್ಟು ಹೋದ್ರಲ್ಲ ಅನ್ನೋ ಒಂದು ದೃಷ್ಟಿಯಿಂದ ಅಲ್ಲಿ ಅವ್ರಿಗೆ ಏನು ಸ್ಮಾರಕವನ್ನು ಮಾಡಿಲ್ಲ. ಹಾಗೆ ನನಗೆ ಅದನ್ನು ನೋಡಬೇಕು ಅಂತೇಳಿ ಕುತೂಹಲ ಬಂತು, ಅದನ್ನ ಬಗ್ಗೆ ತಿಳ್ಕೊಂಡೆ. ಅದ್ರ ಬಗ್ಗೆನೂ ಕೂಡ ನಾನು ಐನ್ಸ್ಟೀನ್ ಬಗ್ಗೆ ಬರ್ತಿದ್ದೀನಿ. ಐನ್ಸ್ಟೀನ್ ಬರೆದ್ಮೇಲೆ ಮತ್ತೆ ನನಗೆ ಫ್ರಾನ್ಸಿಗೆ ಹೋಗೋ ಅವಕಾಶ ಸಿಕ್ತು. ಫ್ರಾನ್ಸಿಗೆ ಹೋಗಿ ನಾನು ಅಲ್ಲಿ ಐಫೆಲ್ ಟವರ್, ನನಗೆ ಜಗತ್ತಿನ 7 ಅದ್ಭುತಗಳಲ್ಲಿ ಅದು ಕೂಡ ಒಂದು, ಅದನ್ನು ನೋಡಬೇಕು ಅಂತೇಳಿ ನನಗೆ ಆಸೆ ಇತ್ತು. ಅದು ಸುಮಾರು 500 ಮೀಟರ್ ಎತ್ತರ ಇದೆ. 500 ಮೀಟರ್ ಅಂದರೆ 1680 ಮೆಟ್ಲುಗಳಿದೆ. 1680 ಮೆಟ್ಲುಗಳನ್ನು ಕೂಡ ನಾನು ಹತ್ತಿ, ಮೇಲಕ್ಕೆ ಹತ್ತಿ, ಅಲ್ಲಿ ನನಗೆ ಜರ್ಮನ್ನಲ್ಲಿ ಒಬ್ಬರು ಒಂದು ಫ್ಯಾಮಿಲಿ ಅವರು ನನಗೆ ಪರಿಚಯ ಆದರು. ಅವರು ಮಕ್ಕಳನ್ನ ಕರ್ಕೊಂಬಂದಿದ್ದರು. ಅವ್ರ ಜೊತೆ ನಾನು ಕೂಡ ಹತ್ತಿ ಹೋದೆ. ಅದೊಂದು ಅವಕಾಶವನ್ನು ನನಗೆ ಸಿಕ್ತು. ಆಗ ಅದನ್ನು ಕೂಡ ಇಲ್ಲಿ ನಾನು ಐಫೆಲ್ ಟವರ್ ಅಂತಲೇ ಅದನ್ನು ನಾನು ದಾಖಲೆ ಮಾಡ್ತೀನಿ. ಹಾಗೆಯೇ ನಮ್ಮ ಜಗತ್ತಿಗೆ ಬಹುಶಃ ನಿಮಗೆ ಗೊತ್ತಿರಬೇಕು, ಕಿಟ್ಟಲ್ ಅಂತಕ್ಕಂಥವ್ರು. ಕಿಟ್ಟಲ್ ಅಂತಂತಂದರೆ ಅವರು ಸುಮಾರು 20 ವರ್ಷದ 22 ವರ್ಷಕ್ಕೆ ನಮ್ಮ ಭಾರತ ದೇಶಕ್ಕೆ ಬಂದವರು, ಮಂಗಳೂರಿನಲ್ಲಿ ಇದ್ದವರು, ಮಂಗಳೂರಿನಿಂದ ಮತ್ತು ಧಾರವಾಡದಲ್ಲಿ ಇದ್ದವರು. ಅವರು ಏನು ಚರ್ಚಿನಲ್ಲಿ ಫಾದರ್ ಆಗಿ ಇದ್ದಂಥವ್ರು. ಅವರು ನಮ್ಮ ದೇಶಕ್ಕೆ ನೋಡಿ ಕನ್ನಡವನ್ನು ಜಗತ್ತಿಗೆ ಪರಿಚಯ ಮಾಡಿದಂಥ ವ್ಯಕ್ತಿಗಳಲ್ಲಿ ಅವರು ಏಕೈಕ ವ್ಯಕ್ತಿ, ಮೊದಲನೇವರು. ಅಂದರೆ ಅವರ ಕಿಟಲ್ನ ಒಂದು ವಿಶ್ವಕೋಶನೇ ಇದೆ. ಅವ್ರ ಬಗ್ಗೆನೇ ನಾನು ತಿಳ್ಕೊಬೇಕು ಅಂಥೇಳಿ ನಾನು ಹೋಗಿ ಅವ್ರ ಬಗ್ಗೆನೂ ಕೂಡ ಕಿಟಲ್ ಬಗ್ಗೆ ಬರೆದಿದ್ದೀನಿ. ಮತ್ತು
ಸರ್, ಒಂದು ಬ್ರೇಕ್ ತೊಗೊಳ್ಳೋಣ, ಮಳೆ ಬರ್ತಿದೆ.
ಹಾಂ, ಓಕೆ ಸರ್.